ದೊಡ್ಡದಾದ ಬೆಟ್ಟ, ಗುಡ್ಡ, ಸಾಗರ, ಸರೋವರ ಏನೆಲ್ಲ ಇದೆ, ಇದೆಲ್ಲ ಎಷ್ಟು ಭಾರ ಇರ್ಬೋದು. ಇಷ್ಟು ಭಾರವನ್ನೇ ತಡ್ಕೊಂಡಿರೋ ಈ ಭೂಮಿಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಒಂದು ಸಣ್ಣ ಬೆಟ್ಟದ ಹೂವು ಪುನೀತ್ ರಾಜ್ಕುಮಾರ್ ಅವರು ಭಾರ ಆಗ್ಬಿಟ್ರು ಅನ್ನೋದು ನಿಜವಾಗ್ಲೂ ದುರಂತದ ಸಂಗತಿ. ಆದ್ರೆ ನಾವು ಚಿಂತೆ ಮಾಡ್ಬೇಕಾಗಿಲ್ಲ, ಅಪ್ಪು ಸರ್ನ ನಾವು ಮತ್ತೆ ನೋಡ್ಬೋದು. ಹೇಗೆ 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 ನೋಡ್ಬೋದು ಯಾರಾದ್ರೂ ಹೇಳ್ತೀರಾ? ಇಲ್ಲ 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 ಸರ್, ನಿಜವಾಗ್ಲೂ ಅಪ್ಪು ಸರ್ ಒಂದು ದೊಡ್ಡ ಪರ್ವತ, ನಾವೊಂದು ಸಣ್ಣ ಧೂಳಿನ ಕಣ. ಅಪ್ಪು ಸರ್ನ ಹೇಗ್ ನೋಡ್ಬೇಕು ಅಂದ್ರೆ, ನೋಡಿ, ಅಪ್ಪು ಸರ್ ರೀತಿ ಡಾನ್ಸ್ ಮಾಡೋದು ಕಷ್ಟ, ಆಕ್ಟ್ ಮಾಡೋದು ಕಷ್ಟ, ಸ್ಟಂಟ್ಸ್ ಅದಿನ್ನ ಕಷ್ಟ. ಆದ್ರೆ ಅಪ್ಪು ಸರಿಂದ ನಾವು ಒಂದೇ ಒಂದು ವಿಚಾರವನ್ನ ಈಸಿಯಾಗಿ ಕಲಿಯಬಹುದು. ನಿಮ್ಮಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಒಳ್ಳೇದ್ ಮಾಡ್ಬೇಕಂತ ಬಯಸಿದ್ರೆ ನಿಮ್ಮೊಬ್ಬ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಮೂಲಕ ನಾವು ಅವರ ಒಳ್ಳೆ ಕೆಲಸಗಳಲ್ಲಿ, ಅವರ ಆದರ್ಶ ಜೀವನದಲ್ಲಿ ಅಪ್ಪು ಸರ್ನ ಕಾಣೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವೇನ್ ತಿಂತೀವಿ, ಎಲ್ಲಿ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ. Thank you, thank you so much. ಹೆಣ್ಣಿಗೆಂದು ಅಂದ ಕೊಟ್ಟನು ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನು. ಹೆಣ್ಣಿಗೆಂದು ಅಂದ ಕೊಟ್ಟನು ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನು. ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು.